ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ. ನೀನೇನು ನೋಡ್ತೀಯ ಅಲ್ಲಿ? ಯಾರು ತಲೆ ಬಾಚಿದ್ದೆ ಯಾರು? ಅಕ್ಕ, ಇಲ್ಲಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಟೈಮ್ 4:30 ಆಗಿದೆ. ಈಗ ನಾವು ಮಂತ್ರಾಲಯಕ್ಕೆ ಬಂದ್ವಿ ಬೆಳಗ್ಗಿನ ಜಾವ. ಆದರೂ ಸ್ವಲ್ಪನೂ ಚಳಿ ಅಂತ ಏನು ಅನ್ನಿಸ್ತಾ ಇರಲಿಲ್ಲ. ಆ ಕಡೆ ತುಂಬಾ ಕಾವಿದೆ. ಹಾಗೆ ನನ್ನ ಆರಾಧ್ಯ ದೈವ ಶ್ರೀ ರಾಘವೇಂದ್ರ ಗುರುಗಳನ್ನು ನೋಡೋದಕ್ಕೆ ಬಂದಿದ್ದೀನಿ. ತುಂಬ ಅಂದರೆ ತುಂಬಾ ಖುಷಿಯಾಗಿದ್ದೀನಿ. ಇಂಥ ದಿನಕ್ಕೋಸ್ಕರ ಎಷ್ಟು ದಿನದಿಂದ ವೆಯ್ಟ್ ಮಾಡ್ತಿದ್ದೆ ಗೊತ್ತಾ? ತುಂಬ ದಿನದಿಂದ ಪೂಜೆ ಮಾಡ್ತಾ ಇದ್ದೀನಿ. ರಾಯರನ್ನು ಅಷ್ಟೊಂದು ನಂಬಿದ್ದೀನಿ. ಅಷ್ಟೊಂದು ಎಲ್ಲ ಪೂಜೆ ಎಲ್ಲ ಮಾಡಿದ್ರೂ ಕೂಡ ರಾಯರನ್ನು ಒಂದು ಸಲ ನೋಡೋಕ್ಕಾಗಿಲ್ವಲ್ಲ ಅಂತ ಬೇಜಾರು ಕೂಡ ಇತ್ತು. ಆದರೆ ಫೈನಲಿ ಇವತ್ತು ನಾವು ಮಂತ್ರಾಲಯಕ್ಕೆ ಬಂದ್ವಿ. ನನಗಂತೂ ಎಷ್ಟು ಖುಷಿ ಆಗ್ತಾ ಇತ್ತು ಅಂತಂದರೆ, ಇಷ್ಟು ಖುಷಿ ನನಗೆ ಇತ್ತೀಚೆಗೆ ಯಾವಾಗಲೂ ನನಗೆ ಆಗೇ ಇರಲಿಲ್ಲ. ನನ್ನ ಮದುವೆ ಟೈಮಲ್ಲಿ ಇಷ್ಟೊಂದು ಖುಷಿ ಆಗಿರಲಿಲ್ಲ ಅಂತ ಅನಿಸುತ್ತೆ. ಅಂಥ ದೊಡ್ಡ ಲೈಫೇ ಚೇಂಜ್ ಆಗೋ ಟೈಮ್ ಅದು. ಆ ಟೈಮಲ್ಲೂ ಕೂಡ ನಾನು ಇಷ್ಟೊಂದು ಖುಷಿ ಆಗಿರಲಿಲ್ಲ. ಯಾಕೆ ಅಂದರೆ ಅಪ್ಪ ಅಮ್ಮನ ಬಿಟ್ಟು ಬರ್ತಾ ಇದ್ದೀನಲ್ಲ ಅಂತ ಬೇಜಾರು ಕೂಡ ಇತ್ತು, ಖುಷಿ ಕೂಡ ಇತ್ತು. ಆದರೆ ಇವತ್ತು ನಾನು ನನ್ನ ಆರಾಧ್ಯ ದೈವ ಗುರುಗಳನ್ನು ನೋಡೋದಕ್ಕೆ ಬಂದಿದ್ದೀನಿ ಅಂತ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಒಂದೊಂದು ನಿಮಿಷನೂ ಕೂಡ ತುಂಬ ಖುಷಿಯಿಂದ ಕಳೆದಿದ್ದೀನಿ. ನಿಮಿಷ ಅನ್ನೋದಕ್ಕಿಂತ ಒಂದೊಂದು ಕ್ಷಣನೂ ಕೂಡ ತುಂಬ ಅಂದರೆ ತುಂಬಾ ಖುಷಿಯಾಗಿದ್ದೀನಿ. ಒಂದು ಸುತ್ತಲೂ ನೋಡ್ತಾನೆ ಇದ್ದೆ. ಅಲ್ಲೇ ಇನ್ನೂ ಜಾಸ್ತಿ ಹೊತ್ತು ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಖುಷಿ ಆಗ್ತಾಯಿತ್ತು.
ಬೇಕು ಅಂತ. ಹೆಂಗಿತ್ತೆ ರೂಮು? ವಾಯ್ಸ್ ಬರುತ್ತೆ ನೀವೇನೇ ಮಾತಾಡಿದ್ರು. ಮಲಗಕ್ ಶುರು ಆಯ್ತಾರಲ್ಲ. ಹೆಂಗಿದೆ ಬಂಗಾರಿ ರೂಮು? ಲಡ್ಡು, ರೂಮ್ ಹೆಂಗಿತ್ತೆ? ರೂಮ್ ಹೆಂಗಿತ್ತೆ? ಈ ರೂಮು ಹೆಂಗಿದೆ? ಇಲ್ಲೇ ಇರೋಣ. ಯವ್ವಿ ಸೊಳ್ಳೆ ಇದಾವೆ, ಫ್ಯಾನ್.
ಮೈಂಡಲ್ಲಿ.
ಮಾಮ.
ದೇವಸ್ಥಾನದ ಪಕ್ಕದಲ್ಲಿಯೇ ರೂಮ್ ಮಾಡಿದ್ವಿ. ಅಲ್ಲಿಂದ ನೋಡಿದರೆ ವಿಂಡೋ ಅಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ನಾನಂತೂ ಕಿಟಕೀಲಿ ಕೂಡ ದೇವಸ್ಥಾನನೇ ನೋಡ್ತಾ ಇದ್ದೆ. ನನಗೆ ಅಷ್ಟು ಇಷ್ಟ ಆಯಿತು ಜಾಗ ಅಂತೂ. ಆದರೆ ಸಿಕ್ಕಾಪಟ್ಟೆ ಸೊಳ್ಳೆ ಇತ್ತು. ಹಾಗೆ ಅಷ್ಟು ಜರ್ನಿ ಮಾಡಿ ಬಂದಿದ್ವಿ. ಅಂದರೆ ಒಂದು 12 ಗಂಟೆ ಟ್ರೈನಲ್ಲೇ ಕೂತಿರಬೇಕು. 4 ಗಂಟೆಗೆ ಟ್ರೈನ್ ಹೊರಟಿದ್ದು, ಅಲ್ಲಿಗೆ ಬಂದು ತಲುಪಿದಾಗ 4 ಗಂಟೆ. ಅಂದರೆ 12 ಗಂಟೆ ನಾವು ಟ್ರೈನಲ್ಲೇ ಕೂತಿರಬೇಕು.
ಇಲ್ಲಿ ರೆಡಿ ಆಗ್ತಾ ಇದೆಯಾ? ಸ್ನಾನ ಆಯ್ತಾ? ಯಾರು ತಲೆ ಬಾಚಿದ್ದೆ ಯಾರು?
ಪಯ್ಯಮ್ಮ, ಎರಡು ಜುಟ್ಟು ಹಾಕೊಂಡಿದ್ಯಾ ಇವತ್ತು?
ಅಂಗಡಿಲಿ ಇಸ್ಕೊಂಬಂದಿದ್ದಲ್ಲ ಬಾಕ್ಸ ಇಸ್ಕೊಬರದ
ಇಷ್ಟ ಆಯ್ತಾ? ಲಿಫ್ಟಿಗೆ ಏನು ಕಾಕ?
ಬರುವಾಗ ಯಾರು ಬರೋದ ಆ ಕಡೆ ಇಸುತ್ತಾರಲ್ಲ ಹಿಂಗೆ.
ಲಿಫ್ಟಿಗೆ ಬೇಕಾ ಲಡ್ಡು ನಿಂಗೆ?
ಅದಕ್ಕೆ ಒಂದು ಎಳೆದಾಡಿದ್ವಲ್ಲ ಹಂಗೆ.
ಹಾಂ, ಎಲ್ಲಿಗೆ ಬಂದಿದ್ಯಾ? ಏ, ರಾಯರ ಮಠಕ್ಕೆ. ರಾಯರ ಮಠ ಅಲ್ಲ, ಮಂತ್ರಾಲಯ. ಹಾಂ.
ಚಿನಿ ಚಿನ್ನಗ್ಲೈತೆ ಅಂದೆ ಕಣೆ ಮಗ್ಗ.
ಎಲ್ಲಿ ನೋಡಿದ್ರು ಮಂಗಗಳು ಕಾಣಿಸ್ತಾ ಇದ್ದು. ಎಲ್ಲ ಬಾಳೆಹಣ್ಣೆಲ್ಲ ಕೊಟ್ಟು ಅಭ್ಯಾಸ ಮಾಡಿದ್ದಾರೆ ಅಂತ ಅನಿಸುತ್ತೆ. ದೇವಸ್ಥಾನದ ಸುತ್ತಮುತ್ತ ತುಂಬಾ ಮಂಗನಜ್ಜಗಳಿದ್ದು ಅವು ಆಟಗಳನ್ನು ನೋಡ್ತಾ ಇದ್ದು. ಲಡ್ಡುಗಂತೂ ಸಿಕ್ಕಾಪಟ್ಟೆ ನೋಡಿ ಖುಷಿ ಆಯಿತು. ಅಮ್ಮ ಅಲ್ಲಿ ಮಂಗ ಇಲ್ಲಿ ಮಂಗ ಅಂತ ತೋರಿಸ್ತಾನೆ ಇದ್ಲು. ಲಡ್ಡು ನೋಡಿ ಒಂದು ಹೂ ಮುಡ್ಕೊಂಡು ಈ ರೀತಿಯಾಗಿ ರೆಡಿ ಆಗಿದ್ದಾಳೆ. ಹೇಗೆ ಕಾಣಿಸ್ತಾ ಇದ್ದಾಳೆ ಕಮೆಂಟ್ ಮಾಡಿ. ಹಾಗೆ ನಿತ್ಯ ಇವತ್ತು ನನಗೆ ಜಾಸ್ತಿ ಹೂವು ಬೇಕು ಅಂತ ಹೂವು ಮುಡ್ಕೊಂಡಿರೋದು ಇವತ್ತು. ನಿತ್ಯಗೂ ಲಡ್ಡುಗೂ ಹೂವು ಅಂದರೆ ತುಂಬಾ ಇಷ್ಟ. ಲಡ್ಡು ನನಗೂ ಹೂವು ಬೇಕು ಅಂತ, ಆದರೆ ಬೇಡ ಅಂತ ಒಂದೇ ಒಂದು ಪುಟ್ಟು ಗುಲಾಬಿ ಮುಡಿಸಿದ್ದು.
ಹಾಯ್, ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಾವು ಮಂತ್ರಾಲಯಕ್ಕೆ ಬಂದಿದ್ದೀವಿ. ನಿನ್ನೆ ವ್ಲಾಗ ತೋರಿಸಿದೆ ನಾನು ಎಲ್ಲಿದ್ದೀವಿ ಅಂತ. ಇವಾಗ ಪೂಜೆಗೆ ಹೊರಟಿದ್ದೀವಿ, ಇನ್ನು ದರ್ಶನಕ್ಕೆ ಹೊರಟಿದ್ದೀವಿ. ರೆಡಿ ಆಗ್ತಾ ಇದ್ದೀವಿ. ರೆಡಿ ಆಗೋದೇ ಲೇಟ್ ಆಗ್ತಾ ಇದೆ. ನಿತ್ಯ, ಲಡ್ಡು, ನಾನು ಮೂರು ಜನ ಕೂಡ ರೆಡಿ ಆಗಿದ್ದೀವಿ. ಇನ್ನು ನಾಲ್ಕು ಜನ ರೆಡಿ ಆಗಬೇಕು. ತಿಂಡಿ ಏನೂ ಆಗಿಲ್ಲ. ದರ್ಶನ ಮುಗಿಸ್ಕೊಂಡು ತಿಂಡಿಗೆ ಹೋಗೋಣ ಅಂತ. ಟೈಮ್ ಇನ್ನು 7:30. ಲಡ್ಡು ಅಂತ ಫುಲ್ ಖುಷಿ ಆಗಿದ್ದಾಳೆ. ನಿನ್ನೆಯಿಂದ ಅಂತೂ ಎಷ್ಟೊತ್ತಿಗೆ ಹೋಗೋದು, ಎಷ್ಟೊತ್ತಿಗೆ ನೋಡೋದು ಕೇಳ್ತಾನೆ ಇದ್ದಾಳೆ. ಇವಾಗ ಫೈನಲಿ ಹೊರಟಿದ್ದೀವಿ. ಒಳಗೆಲ್ಲ ವಿಡಿಯೋ ಮಾಡೋ ಹಂಗಿಲ್ಲ ಅಂತ ಅನ್ಸುತ್ತೆ. ವಿಡಿಯೋ ಮಾಡೋ ಆಗಿರೋದೇ ಇಲ್ಲ. ಎಷ್ಟಾಗುತ್ತೆ ಅಷ್ಟು ವಿಡಿಯೋಗಳ ಕ್ಲಿಪ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿ, ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಕ್ಲಿಪ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬಾಯ್. ಓ ಬಾ ಅಕ್ಕ, ಇಲ್ಲಿ.
ದರ್ಶನಕ್ಕೆ ಹೋದ್ನ ಹಚ್ಕೊಂಡು ಹೋಗ್ತಾರೆ ನೋಡಿ. ದರ್ಶನಕ್ಕೆ ಹೋದ್ನ ಹಚ್ಕೊಂಡು ಹೋಗ್ತಾರೆ ನೋಡಿ, ಚೆನ್ನಾಗಿರ್ತದೆ ನೋಡಿ.
ಬೇಡ. ಇವಾಗ ದರ್ಶನಕ್ಕೆ ಹೋಗ್ತಾ ಇದೀವಿ.
ದರ್ಶನಕ್ಕೆ ಹೋಗ್ಬೇಕಾದ್ರೆ ನೋಡಿ.
ತಿಂಡಿ ಏನೂ ಆಗಿಲ್ಲ. ತಿಂಡಿ ಎಲ್ಲ ಮಾಡಿ ಆದ್ಮೇಲೆ ದರ್ಶನಕ್ಕೆ ಹೋಗ್ಬಾರ್ದು ಅಂತ ಫಸ್ಟಲ್ಲೇ ದರ್ಶನ ಮಾಡಿ ತಿಂಡಿಗೆ ಹೋಗೋಣ ಅಂತ. ಲಡ್ಡು, ಲಡ್ಡು ಈ ಕಡೆ ತಿರ್ಗು. ಲಡ್ಡು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಚಿನ್ನಿ, ಖುಷಿ ಆಯ್ತಾ? ಮೀಣಕ್ಕನೂ ಬರ್ತಾ ಇದ್ದಾರೆ.
ಹಾಗೆ ಅಲ್ಲೇ ವಾಯ್ಸ್ ಓವರ್ ಕೂಡ ಕೊಟ್ಟಿದ್ದೆ ಇದಕ್ಕೆಲ್ಲ, ತುಂಬ ಚೆನ್ನಾಗಿತ್ತು. ಆದರೆ ಅಲ್ಲಿ ಹಾಡು ಹಾಕಿದ್ರಲ್ಲ, ರಾಯರದ್ದು ಸಾಂಗ್ಗಳೆಲ್ಲ ಹಾಕಿದ್ರಲ್ಲ, ಅದು ಚೆನ್ನಾಗಿ ಕೇಳಿಸ್ತಾ ಇತ್ತು. ಆಮೇಲೆ ಕಾಪಿರೈಟ್ ಕ್ಲೈಮ್ ಬರುತ್ತೆ ಅಂತ ಅದನ್ನು ವಾಯ್ಸನ್ನು ಮ್ಯೂಟ್ ಮಾಡಿ ಮತ್ತೆ ವಾಯ್ಸ್ ಓವರನ್ನು ಕೊಡ್ತಾ ಇದ್ದೀನಿ. ನಾವಿಲ್ಲಿ ಬೆಳಗ್ಗೆ ಬೇಗನೆ ನಾವಿಲ್ಲಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಹೋದರೆ ಸ್ವಲ್ಪ ಜನ ಕಡಿಮೆ ಇರಬಹುದು ಅಂತ ಅಂದ್ಕೊಂಡು ಹೋದ್ವಿ.
ಆವಾಗ ನಾವು ಹೋದಾಗ ಜನ ಕಡಿಮೆ ಇದ್ದರು. 1 ಅವರ್ಗೆ ನಾವು ಹೋಗಿ 1 ಅವರ್ಗೆ ದರ್ಶನ ಆಯಿತು ಅಂತ ಹೇಳ್ಬೋದು. ಲೇಟಾಗಿ ಹೋದರೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳ್ಳೋದು. ಆ ದೇವಸ್ಥಾನದ ಮುಂದೆ ಎಷ್ಟೊಂದು ಜಾಗ ಇದೆ, ತುಂಬ ಜನ ಅಲ್ಲಿ ಮಲಗಿದ್ರು. ನಾವು ಬೆಳಗ್ಗೆ ಹೋದಾಗ 6 ಗಂಟೆಗೇನೋ ಹೋದ್ವಿ, ಆವಾಗ ಅಲ್ಲೆಲ್ಲ ಮಲಗಿದ್ರು. 6 ಗಂಟೆಗೆ ಮೈಕಲ್ಲಿ ಅನೌನ್ಸ್ ಮಾಡ್ತಾರೆ, ಯಾರೆಲ್ಲ ಭಕ್ತಾದಿಗಳು ಮಲ್ಕೊಂಡಿದ್ದಾರೆ ಜಾಗನ ಕ್ಲಿಯರ್ ಮಾಡಬೇಕು ಅಂತ. ಎಷ್ಟು ದೊಡ್ಡ ರಂಗೋಲಿ ಹಾಕಿದ್ದಾರೆ ನೋಡಿ, ಪೇಂಟಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ರೀತಿ ತುಂಬ ಅಂದರೆ ತುಂಬ ಚೆನ್ನಾಗಿ ರಂಗೋಲಿಗಳನ್ನು ಹಾಕಿದ್ರು. ಹಾಗೆ ನನಗೆ ಖುಷಿ ಆಗಿದ್ದು ಅಂತ ಅಂದರೆ ಆಂಧ್ರ ಪ್ರದೇಶದಲ್ಲಿ ಅಂದರೆ ಮಂತ್ರಾಲಯದಲ್ಲಿ ಕನ್ನಡದಲ್ಲಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ರಾಯರ ಮೂಲ ಮಂತ್ರನ ಅಲ್ಲಿ ಹಾಕಿದ್ರು. ಹಾಗೆ ಒಳಗೆ ಏನು ರಾಯರಿಗೆ ಪೂಜೆಯನ್ನು ಮಾಡ್ತಾ ಇರ್ತಾರೆ, ಅದು ಲೈವಲ್ಲಿ ಆಚೆಲಿ ಕಾಣಿಸ್ತಾ ಇರುತ್ತೆ. ಅದನ್ನು ನೋಡಿ ತುಂಬಾ ಖುಷಿ ಆಗ್ತಾಯಿತ್ತು. ನಾನು ಆಚೆಲಿ ಇದ್ದಷ್ಟು ನಾನು ಅದನ್ನೇ ನೋಡ್ತಾ ಇದ್ದೆ, ರಾಯರಿಗೆ ಯಾವ ರೀತಿಯಾಗಿ ಪೂಜೆ ಮಾಡ್ತಾ ಇದ್ದಾರೆ, ರಾಯರು ಯಾವ ರೀತಿಯಾಗಿ ಕಾಣಿಸ್ತಾ ಇದ್ದಾರೆ, ನಾನಂತೂ ಅದನ್ನೇ ನೋಡ್ತಾ ಇದ್ದೆ. ಆಚೆಲಿ ಎಲ್ಲ ಕೂತಿದ್ವಲ್ಲ ಆವಾಗ. ಇವಾಗ ನೋಡಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಾವು ಬೆಳಗ್ಗೆ ಬೇಗ ಹೋಗಿದ್ದೀವಿ ಅಂತ ಅಂದ್ಕೊಂಡ್ರು ಕೂಡ ಇಷ್ಟೊಂದು ಜನ ಇದ್ದರು. 1 ಅವರ್ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ, ನಂತರ ದರ್ಶನ ಆಯಿತು. ದರ್ಶನ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನನಗಂತೂ ಆ ಜಾಗಕ್ಕೆ ಹೋದಾಗ ಎಷ್ಟು ಖುಷಿ ಆಯಿತು ಅಂತ ಅಂದರೆ ಹೇಳೋಕ್ಕಾಗೋದೇ ಇಲ್ಲ, ಅಸಾಧ್ಯ ಅಂತಲೇ ಹೇಳ್ಬೋದು. ಅಷ್ಟು ಅಂದರೆ ಅಷ್ಟು ಖುಷಿ ಆಯಿತು. ಬಹು ದಿನಗಳ ಬಯಕೆ ಈಡೇರ್ತು ಅಂತ ಅನ್ನಿಸ್ಬಿಡ್ತು. ನಂಗೆ ಇನ್ನೇನು ಬೇಡ ಸಾಕಪ್ಪ ಅನ್ನೋವಷ್ಟು ಖುಷಿ ಸಿಕ್ತು ನಾನು ಆ ಜಾಗಕ್ಕೆ ಹೋದಾಗ. ಆದರೆ ತುಂಬ ಜನ ಇರೋದ್ರಿಂದ ಅಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಹೇಳ್ತಾನೆ ಇರ್ತಾರೆ. ಅಷ್ಟು ಜನ ಇರ್ತಾರಲ್ಲ, ಹಾಗಾಗಿ ನಾನಂತೂ ಅಲ್ಲಿ ನಿಂತ್ಕೊಂಡಷ್ಟು ಕ್ಷಣನೂ ಕೂಡ ರಾಯರನ್ನೇ ನೋಡ್ತಾ ಇದ್ದೆ. ನಂಗೆ ಬೇರೆ ಕಡೆ ಕಣ್ಣು ಹೋಗ್ತಾನೆ ಇರಲಿಲ್ಲ, ಅವರನ್ನೇ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಅಲ್ಲೇ ಇನ್ನೂ ಒಂದು ಸ್ವಲ್ಪ ಹೊತ್ತು ಇರಬೇಕಿತ್ತು. ದೇವಸ್ಥಾನದ ಆಚೆಲಿ ಕೂತ್ಕೊಂಡ್ರು ಅಷ್ಟೇ ನನಗೆ ಹಾಗೆ ಅನ್ನಿಸ್ತಾ ಇತ್ತು, ಇನ್ನೂ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ದು ಎದ್ದೋಗೋಣ ಅಂತ. ಆದರೆ ಬೇರೆ ಎಲ್ಲ ಏನೇನು ತೋರಿಸ್ತೀವಿ, ಅಲ್ಲಿ ಬೇರೆ ಜಾಗಗಳೆಲ್ಲ ಇದೆ ಅಂತ ಹೇಳಿದ್ರಲ್ಲ, ಹಾಗಾಗಿ ಅಲ್ಲೂ ಹೋಗಿ ಬರೋಣ ಅಂತ ಅಂದ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು. ಹಾಗೆ ಪ್ರದಕ್ಷಿಣೆ ಎಲ್ಲ ಹಾಕಿ ನಂತರ ಹೊರಟ್ವಿ. ಹಾಗೆ ಎಷ್ಟು ಸುತ್ತು ಪ್ರದಕ್ಷಿಣೆ ಹಾಕಬೇಕು ಅಂತ ಅಂದ್ಕೊಂಡು ಹೋಗಿದ್ದೆ, ಆದರೆ ನಾನಲ್ಲಿ ಸುತ್ತುಗಳನ್ನು ಕೌಂಟ್ ಮಾಡೋದನ್ನೇ ಮರೆತೆ ಅಂತ ಹೇಳ್ಬೋದು. ಅಷ್ಟು ನನಗೆ ಇಷ್ಟ ಆಯಿತು ಜಾಗ. ಅಷ್ಟು ಭಕ್ತಿಯಿಂದ ಪೂಜೆಯನ್ನು ಮಾಡಿಸಿ ಆ ಪ್ರದಕ್ಷಿಣೆ ಹಾಕಿ ಎಲ್ಲ ನೋಡಿಕೊಂಡು ಬಂದ್ವಿ. ನನಗಂತೂ ಅಲ್ಲಿ ಎಲ್ಲೇ ನೋಡಿದರೂ ರಾಯರ ಫೋಟೋ ಕಾಣಿಸೋದು, ರಾಯರ ವಿಗ್ರಹ ಕಾಣಿಸೋದು, ಅಷ್ಟು ಆ ರಾಯರ ಫೋಟೋಗಳನ್ನು ಅಲ್ಲಿ ಹಾಕಿದ್ದಾರೆ. ಊಟದ ಹಾಲಲ್ಲೂ ಅಷ್ಟೇ ಎಷ್ಟು ಹಾಕಿದ್ದಾರೆ ಅಂತಲೇ ಗೊತ್ತಿಲ್ಲ. ಹಾಗೆ ಮಂತ್ರಾಕ್ಷತೆ ಕೊಟ್ಟರು. ಮಂತ್ರಾಕ್ಷತೆ ತುಂಬಾ ಪವರ್ಫುಲ್ ಅಂತ ಹೇಳ್ತಾರೆ. ಅದನ್ನು ತುಂಬ ಜನ ತಲೆಗೆ ಇಟ್ಕೊಂಡಿರ್ತಾರೆ, ಕೆಳಗೆ ಬಿದ್ದೋಗಿರುತ್ತೆ ಅದು. ತುಂಬ ಜನ ನೋಡ್ದಲೇ ಕೆಳಗೆ ತುಣಿತಾರೆ. ಆ ರೀತಿ ಎಲ್ಲ ಮಾಡಬಾರ್ದು ಅಲ್ವಾ? ತೊಗೊಂಡ್ಮೇಲೆ ಅದನ್ನು ಜೋಪಾನವಾಗಿ ಮನೆಗೆ ತೊಗೊಂಡು ಬರಬೇಕು. ನಮ್ಮ ಕೈಲಿ ಅದನ್ನು ಜೋಪಾನ ಮಾಡೋದಕ್ಕಾಗಿಲ್ಲ ಅಂತ ಅಂದಮೇಲೆ ತೊಗೊಳಕ್ಕೆ ಹೋಗಬಾರ್ದು. ನನಗೆ ಆ ರೀತಿಯಾಗಿ ಅನ್ನಿಸ್ತು. ತುಂಬ ಜನ ಅದನ್ನು ತುಣಿತಾರೆ. ಹಾಗೆ ಇಲ್ಲೊಂದು ದೊಡ್ಡ ರಾಯರ ಫೋಟೋ ಇತ್ತು, ಅದನ್ನು ಕೂಡ ನೋಡಿ ಕೈ ಮುಗಿದು ಇವಾಗ ದೇವಸ್ಥಾನದ ಆಚೆ ಬರ್ತಾ ಇದ್ದೀವಿ. ಲಡ್ಡು ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ಲು, ಅಮ್ಮ ಇನ್ನೂ ಎಲ್ಲಿದೆಯಾ, ಪೂಜೆ ಮುಗ್ದಿಲ್ವಾ ನಿಂದು, ಬೇಗ ಬಾ ಅಂತ. ಲಡ್ಡು ಮಾಮನ ಜೊತೆ ಆಚೆ ಇದ್ಲು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನಂತರ ಪ್ರದಕ್ಷಿಣೆ ಹಾಕಿ ಬರ್ತೀವಿ, ನೀವು ಆಚೆಲಿರಿ ಅಂತ ಹೇಳಿದ್ವಿ. ಹಾಗೆ ನಾನಿಲ್ಲಿ ರಾಯರ ಫೋಟೋವನ್ನು ತೊಗೊಂಡೋಗೋಣ ಅಂತ ಬಂದ್ವಿ.
ಹಾಗೆ ದೇವಸ್ಥಾನದ ಹತ್ರ ತುಂಬ ಅಂದರೆ ತುಂಬ ಜನ ರಾಯರ ಫೋಟೋಗಳನ್ನು ಮಾರ್ತಾ ಇರ್ತಾರೆ. ಬಿಡೋದೇ ಇಲ್ಲ, ಇದು ಬೇಕಾ ತಗೊಳ್ಳಿ ಮ್ಯಾಮ್, ಇದು ಬೇಕಾ ತಗೊಳ್ಳಿ ಮ್ಯಾಮ್ ಹೇಳ್ತಾನೆ ಇರ್ತಾರೆ. ನಮಗೆ ಬೇಡ ಅಂದರೂ ಕೇಳೋದಿಲ್ಲ. ಹಾಗೆ ಅಲ್ಲಿ ಈ ಅಣ್ಣ ನಮಗೆ ಸಿಕ್ಕಿದ್ರು. ಅಲ್ಲಿ ಫೋಟೋ ತಗೊಳ್ಳಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಆದರೆ ಫೋಟೋ ಮೇಲೆ ಗ್ಲಾಸ್ ಇರಲಿಲ್ಲ, ಹಾಗೇ ಇತ್ತು. ಅದು ಪೂಜೆ ಮಾಡ್ತಾ ಮಾಡ್ತಾ ಗಂಧ ಎಲ್ಲ ಇಡ್ತೀವಲ್ಲ, ಒರೆಸ್ತೀವಲ್ಲ, ನಂತರ ಅದು ಮಾಸಿ ಹೋಗುತ್ತೆ, ಅಂದರೆ ಕಲರ್ ಡಲ್ ಆಗುತ್ತೆ. ಆ ರೀತಿ ಬೇಡ, ನಮಗೆ ಗ್ಲಾಸ್ ಇರೋದೇ ಬೇಕು ಅಂತ ಅಂದಿದ್ದಕ್ಕೆ, ಬನ್ನಿ ನಮ್ಮದೇ ಅಂಗಡಿ ಇದೆ, ನಾವು ಅಲ್ಲಿಂದ ತೊಗೊಂಡು ಬಂದು ಮಾರ್ತೀವಿ, ನಿಮಗೆ ಅಲ್ಲಿ ಯಾವ ಥರ ಬೇಕು ಆ ರೀತಿ ಸಿಗುತ್ತೆ ಅಂತ ಹೇಳಿದರು. ಹಾಗಾಗಿ ಇವಾಗ ಅಣ್ಣ ಅವರ ಶಾಪ್ಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಮಾತಾಡಿದರು. ಹಾಗೆ ಅಕ್ಕ ನಾನು ಇಬ್ಬರು ಕೂಡ ರಾಯರ ಫೋಟೋವನ್ನು ತೊಗೊಂಡ್ವಿ. ಯಾವುದನ್ನು ತೊಗೊಂಡ್ವಿ ಅಂತ ಮುಂದೆ ತೋರಿಸ್ತೀನಿ ಮನೆಗೆ ಹೋದ್ಮೇಲೆ. ಎಲ್ಲಿ ನೋಡಿದ್ರು ರಾಯರ ಫೋಟೋ ಸಣ್ಣದಿಂದ ದೊಡ್ಡದವರೆಗೂ ಕೂಡ ಇತ್ತು. ಹಾಗೆ ನಂಗೊಂದು ದೊಡ್ಡ ರಾಯರ ಫೋಟೋ ತುಂಬಾ ಇಷ್ಟ ಆಗಿತ್ತು. ಅಷ್ಟು ದೊಡ್ಡದು ಬೇಡ ಮನೆಗೆ ಅಂತ ಅಂದ್ಕೊಂಡು ಈ ಕಡೆ ಚಿಕ್ಕದು ಅಲ್ಲ, ಈ ಕಡೆ ದೊಡ್ಡದು ಅಲ್ಲ, ಆ ರೀತಿ ಈ ನೋಡಿ ಈ ಸೈಜಿಗೆ ರಾಯರ ಫೋಟೋವನ್ನು ತೊಗೊಂಡೆ. ಹಾಗೆ ನನಗೆ ಕಾಮಧೇನು ಇರುವಂತಹ ರಾಯರ ಫೋಟೋನೇ ಬೇಕಿತ್ತು. ಈ ಫೋಟೋನು ತುಂಬಾ ಚೆನ್ನಾಗಿದೆ, ಕೃಷ್ಣನ ಹಿಡಿದುಕೊಂಡಿರೋ ಫೋಟೋ ಚೆನ್ನಾಗಿತ್ತು, ತಗೊಳ್ಬೇಕು ಅಂತ ಅನ್ನಿಸ್ತು. ಆದರೆ ಕಾಮಧೇನು ಇರೋದೇ ಬೇಕು ಅಂತ ಅಂದ್ಕೊಂಡು ಅದನ್ನು ತೊಗೊಂಡ್ವಿ. ಇಲ್ಲಿ ಪಿಕ್ಚರ್ಸ್ ನೋಡಿ ಯಾವ ರೀತಿಯಾಗಿದೆ ಅಂತ ಅದ್ರ ಕೆಳಗೆ ಅದ್ರ ಬಗ್ಗೆ ಸ್ಟೋರಿನೂ ಕೂಡ ಇದೆ. ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದವರು ಅದನ್ನು ಬೇಕಾದರೆ ವಿಡಿಯೋನ ಪಾಸ್ ಮಾಡಿ ಓದ್ಕೊಳ್ಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇನ್ನೇನು ಅಲ್ಲಿ ನಡೀತಾ ಇದೆಯೇನೋ ಅನ್ನೋ ಥರ ಕಾಣಿಸ್ತಾ ಇತ್ತು. ವಿಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನಂತೂ ಒಂದೊಂದು ಪಿಕ್ಚರ್ ಕೆಳಗೂ ಹೋಗಿ ಅದನ್ನು ನೋಡಿ ಆ ಸ್ಟೋರಿಯನ್ನು ಓದಿ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಮುಂದೆ ಹೋಗ್ತಾ ಇದ್ದೆ. ಈ ರೀತಿ ಪ್ರತಿಯೊಂದನ್ನು ಕೂಡ ಹೋಗಿ ಪಕ್ಕದಲ್ಲಿ ನಿಂತ್ಕೊಂಡು ನೋಡಿ ಬಂದಿದ್ದೀನಿ. ಯಾಕೆಂದರೆ ನಾನೇನಾದ್ರೂ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದಾಗ ಅಥವಾ ಮಂತ್ರಾಲಯದಲ್ಲಿರುವಂತಹ ಈ ಜಾಗಗಳನ್ನು ನೋಡಬೇಕು ಅಂತ ಅನ್ನಿಸ್ದಾಗ ನಾನು ಮ್ಯಾಪಲ್ಲೆಲ್ಲ ಚೆಕ್ ಮಾಡಿ ನೋಡಿದಾಗ ಗೂಗಲಲ್ಲಿ ಇದೆಲ್ಲ ತೋರಿಸಿರೋರು.
ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ನನ್ನ ಬಹುದಿನದ ಬಯಕೆ ಈಡೇರ್ತು ಅಂತಾನೆ ಹೇಳ್ಬೋದು. ತುಂಬಾ ದಿನದಿಂದ ಅಂದ್ಕೊಳ್ತಾ ಇದ್ದೆ ಬರ್ಬೇಕು ಅಂತ, ಫೈನಲಿ ಬಂದ್ವಿ. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಪ್ರಸಾದ ಸೇವನೆಗೆ ಅಂತ ಹೋಗ್ತಾ ಇದ್ದೀವಿ. ಊಟದಲ್ಲಿ ಹೋಗ್ತಾ ಇದ್ವಿ ನಾವು. ಏನೋ ದರ್ಶನ ಏನೋ ಬೇಗ ಆಯಿತು, 1 ಅವರ್ಗೆ ನಮಗೆ ದರ್ಶನ ಮುಗೀತು ಅಂತ ಹೇಳ್ಬಹುದು. ಆದರೆ ನಾವು ಊಟದಲ್ಲಿ ಅಷ್ಟೊತ್ತಿಗೆ ಹೋಗೋ ಅಷ್ಟರಲ್ಲಿ ತುಂಬ ಅಂದರೆ ತುಂಬಾ ಲೇಟ್ ಆಗಿತ್ತು. ಅದರಿಂದ ಸಿಕ್ಕಾಪಟ್ಟೆ ಜನಗಳಿದ್ದರು. ಎಷ್ಟು ಕ್ಯೂ ಇತ್ತು ಅಂತಂದರೆ ಬಿದೋಗ್ಬಿಡ್ತೀವ ಇವಾಗ ಅಂತ ಅನ್ನಿಸ್ಬಿಡ್ತಾ ಇತ್ತು. ಅಷ್ಟು ಕ್ಯೂ ಇತ್ತು. 1.5 ಗಂಟೆ ಮೇಲೆ ಕ್ಯೂ ನಿಂತಿದ್ದೀವಿ ಅಂತಲೇ ಹೇಳ್ಬಹುದು. ಹಾಗೆ ಅಲ್ಲಿ ರಾಯರಿಗೆ ಸಂಬಂಧಪಟ್ಟಂಥ ಕೆಲವೊಂದು ವಿಷಯಗಳನ್ನು ಹಾಕಿದರು. ಹಾಗೆ ಮಕ್ಕಳಿಗೆ ಮಾತೇ ಮೊದಲ ಗುರು, ಅದ್ರ ಬಗ್ಗೆ ಸ್ಟೋರಿ ಹಾಕಿದರು. ಅದು ಕೂಡ ತುಂಬ ಚೆನ್ನಾಗಿತ್ತು. ಬೇಕಾದರೆ ಪಾಸ್ ಮಾಡಿ ನೋಡಬಹುದು. ಜಾಸ್ತಿ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಯಾಕೆಂದರೆ ಜನ ಜಾಸ್ತಿ ಇದ್ರಲ್ಲ, ಮುಂದೆ ಮುಂದೆ ಹೋಗಬೇಕಿತ್ತು. ನಾವಲ್ಲಿದ್ದಿದ್ದು ಒಂದೇ ದಿನ, ಜರ್ನಿನೇ ಒಂದು ದಿನ ಆಗುತ್ತೆ. 12 ಗಂಟೆ ಈ ಕಡೆಯಿಂದ ಜರ್ನಿ, 12 ಗಂಟೆ ಆ ಕಡೆಯಿಂದ ಜರ್ನಿ. ಒಂದು ದಿನ ಅಲ್ಲಿದ್ವಿ ಬೆಳಗ್ಗೆಯಿಂದ ಸಂಜೆವರೆಗೂ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇದನ್ನೇ ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನಗೆ ಅಷ್ಟು ಇಷ್ಟ ಆಯಿತು. ಹಾಗೆ ರಾಘವೇಂದ್ರ ಅಂದರೆ ಪದದ ಅರ್ಥ ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ನೋಡಿ ಊಟದಲ್ಲಿ ಎಷ್ಟು ದೊಡ್ಡದು ಅಂತ. ಹಾಗೆ ಅಲ್ಲಿ ನಾವು ಹೋದಾಗ ಮಧ್ಯಾಹ್ನದ ಊಟ ಕೇಸರಿ ಬಾತು, ಮೊಸರನ್ನ, ಅನ್ನ ಸಾಂಬಾರಿತ್ತು. ಹಾಗೆ ನೈಟ್ ಊಟ ಬಿಸಿಬೇಳೆ ಬಾತಿತ್ತು. ನಮ್ಮ ಕಡೆ ಊಟಕ್ಕೂ ಅಲ್ಲೇ ಊಟಕ್ಕೂ ತುಂಬ ವ್ಯತ್ಯಾಸ ಇದೆ. ಆದರೆ ದೇವ್ರ ಪ್ರಸಾದ ಅಲ್ವಾ, ಚೆನ್ನಾಗೇ ಇರುತ್ತೆ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಸುತ್ತಮುತ್ತ ಇರುವಂತಹ ಪ್ಲೇಸ್ಗಳನ್ನು ನೋಡ್ಕೊಂಬರೋದಕ್ಕೆ ಹೋಗ್ತೀವಿ. ಅಭಯ ಆಂಜನೇಯ ಅಂತೆ ಏನೇನೋ ಟೆಂಪಲ್ಗಳ ಹೆಸರುಗಳನ್ನು ಹೇಳಿದ್ದಾರೆ. ಅಲ್ಲಿಗೆ ಹೋದ್ಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಎಲ್ಲೆಲ್ಲಿಗೆ ಹೋಗಿದ್ವಿ, ಯಾವ ದೇವರ ದರ್ಶನನ ಮಾಡ್ಕೊಂಡು ಬಂದ್ವಿ ಅಂತ. ಇವಾಗ ಊಟ ಮುಗಿಸ್ಕೊಂಡು ಹೊರಡ್ತೀವಿ. ವ್ಲಾಗು ಲೆಂತ್ ಆಗುತ್ತೆ ಅಂತ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.